ನಮಸ್ಕಾರ, 8ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ LBA ಪ್ರಶ್ನೋತ್ತರದ ವಿಡಿಯೋಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಅಧ್ಯಾಯ 29 ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಪಾಠ ಆಧಾರಿತ ಮೌಲ್ಯಾಂಕನ ಅಥವಾ LBA lesson based assessment ನಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ಮತ್ತು ಅವುಗಳಿಗೆ ಸಂಬಂಧಿಸಿರುವಂತಹ ಮಾದರಿ ಉತ್ತರಗಳನ್ನ ಡಿಸ್ಕಷನ್ ಮಾಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಅಧ್ಯಾಯ 29 ವಿವಿಧ ವ್ಯವಹಾರ ಸಂಘಟನೆಗಳ ಹುಟ್ಟು ಆಗಿರುವಂತದ್ದು. ಮೊದಲ ವಿಭಾಗದಲ್ಲಿ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಸರಿಯಾದ ಉತ್ತರವನ್ನು ಬರೆಯಿರಿ ಅಂತ ಕೇಳಿರುವಂತದ್ದು. ಮೊದಲ ಪ್ರಶ್ನೆ, ಒಬ್ಬನೇ ಮಾಲೀಕನಿಂದ ನಡೆಸಲ್ಪಡುವ ಸಂಸ್ಥೆ ಅಂತ ಕೇಳಿರುವಂತದ್ದು. ಎಲ್ಲ ಪ್ರಶ್ನೆಗಳಿಗೆ 4 ಆಯ್ಕೆಗಳಿವೆ. ನಾವು ನೇರವಾಗಿ ಉತ್ತರವನ್ನು ಮಾತ್ರ ನೋಡೋಣ. ಏಕ ವ್ಯಕ್ತಿ ಮಾಲೀಕತ್ವ ಸಂಸ್ಥೆ ಆಗಿರುವಂತದ್ದು. ಎರಡನೇ ಪ್ರಶ್ನೆ, ಪಾಲುದಾರಿಕೆ ಸಂಸ್ಥೆಗಳು ನೋಂದಣಿಗೆ ಅವಕಾಶ ನೀಡಿರುವ ಕಾಯ್ದೆ ಕೇಳಿರುವಂತದ್ದು. ಭಾರತದ ಪಾಲುದಾರಿಕೆ ಸಂಸ್ಥೆಗಳ ಕಾಯ್ದೆ 1932. ಇನ್ನು ಮೂರನೇ ಪ್ರಶ್ನೆ, ಪಾಲುದಾರಿಕೆ ವ್ಯವಹಾರದಲ್ಲಿ ಪಾಲುದಾರರಾಗಲು ಕನಿಷ್ಠ ಎಷ್ಟು ವರ್ಷ ಪೂರೈಸಿರಬೇಕು? 18 ವರ್ಷಗಳು ಪೂರೈಸಿರಬೇಕು. ನಾಲ್ಕನೇ ಪ್ರಶ್ನೆ, ನೋಂದಣಿ ಹೊಂದಿದ ಸಂಸ್ಥೆಗಳು ಕನಿಷ್ಠ ಎಷ್ಟು ರೂಪಾಯಿ ಮೀರಿದ ಸಾಲ ವಸೂಲಾತಿಗೆ ಮೂರನೇ ವ್ಯಕ್ತಿ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಬಹುದು? ರೂಪಾಯಿ 100. ಇನ್ನು ಎರಡನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. ಐದನೇ ಪ್ರಶ್ನೆ, ಹಣಕಾಸಿನ ವ್ಯವಹಾರ ಮಾಡುವ ಪಾಲುದಾರಿಕಾ ಸಂಸ್ಥೆಯಲ್ಲಿ ಗರಿಷ್ಠ ಎಷ್ಟು ಪಾಲುದಾರರಿಗೆ ಅವಕಾಶವಿದೆ? 20 ಜನ. ಆರನೇ ಪ್ರಶ್ನೆ, ಹಿಂದೂ ಅವಿಭಕ್ತ ಕುಟುಂಬ ವ್ಯವಹಾರ ಸಂಸ್ಥೆಗಳ ಮೇಲ್ವಿಚಾರಣೆ ನೋಡಿಕೊಳ್ಳುವವರನ್ನು ಏನೆಂದು ಕರೆಯುತ್ತಾರೆ? ಕರ್ತೃ. ಏಳನೇ ಪ್ರಶ್ನೆ, ಭಾರತದಲ್ಲಿ ಮಾತ್ರ ಅಸ್ತಿತ್ವದಲ್ಲಿರುವ ಸಣ್ಣ ಪ್ರಮಾಣದ ವ್ಯವಹಾರ ಸಂಸ್ಥೆ ಯಾವುದು ಅಂತ ಕೇಳಿರುವಂತದ್ದು. ಹಿಂದೂ ಅವಿಭಕ್ತ ಕುಟುಂಬ ವ್ಯವಹಾರ ಸಂಸ್ಥೆ. ಎಂಟನೇ ಪ್ರಶ್ನೆ, ಹೊಸದಾಗಿ ಪ್ರಾರಂಭವಾಗುವ ಸಂಸ್ಥೆಗಳು ಯಾವ ರೀತಿಯ ಪಾಲುದಾರರನ್ನು ಹೊಂದುವಂತಿಲ್ಲ? ಅಪ್ರಾಪ್ತ ವಯಸ್ಸಿನ ಪಾಲುದಾರರು. ಒಂಬತ್ತನೇ ಪ್ರಶ್ನೆ, ಏಕ ವ್ಯಕ್ತಿ ಮಾಲೀಕತ್ವ ವ್ಯವಹಾರ ಸಂಸ್ಥೆಯ ಒಂದು ಅನುಕೂಲ ತಿಳಿಸಿ. ಇವುಗಳನ್ನು ಪ್ರಾರಂಭಿಸಲು ಕಾನೂನಿನ ಕಟ್ಟಳೆಗಳ ಅವಶ್ಯಕತೆ ಇಲ್ಲ. ಹತ್ತನೇ ಪ್ರಶ್ನೆ, ಸರಳ ವಿಸರ್ಜನೆ ಎಂದರೇನು? ಪಾಲುದಾರಿಕೆ ಸಂಸ್ಥೆಗಳನ್ನು ವಿಸರ್ಜಿಸಲು ಪಾಲುದಾರರಿಗೆ 14 ದಿನಗಳ ಮುನ್ಸೂಚನೆ ನೀಡಬಹುದು ಹಾಗೂ ಇತರೆ ಪಾಲುದಾರರ ಸಮ್ಮತಿ ಮೇಲೆ ವಿಸರ್ಜಿಸುವುದು. ಇನ್ನು ಮೂರನೇ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 6 ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ ಅಂತ ಕೇಳಿರುವಂತದ್ದು. 11ನೇ ಪ್ರಶ್ನೆ, 4 ವಿಧದ ವ್ಯವಹಾರ ಸಂಘಟನೆಗಳನ್ನು ಹೆಸರಿಸಿ. ಖಾಸಗಿ ರಂಗದ ವ್ಯವಹಾರ ಸಂಘಟನೆಗಳು, ಸಾರ್ವಜನಿಕ ರಂಗದ ವ್ಯವಹಾರ ಸಂಘಟನೆಗಳು, ಜಂಟಿ ರಂಗದ ವ್ಯವಹಾರ ಸಂಘಟನೆಗಳು, ಸರ್ಕಾರಿ ಸ್ವಾಮ್ಯದ ವ್ಯವಹಾರ ಸಂಘಟನೆಗಳು. ಇನ್ನು 12ನೇ ಪ್ರಶ್ನೆ, ಖಾಸಗಿ ರಂಗದ ಸಂಘಟನೆಗಳ 2 ವಿಧಗಳಾವು? ಸಣ್ಣ ಪ್ರಮಾಣದ ಸಂಘಟನೆಗಳನ್ನು ಹೆಸರಿಸಿ. ಸಣ್ಣ ಪ್ರಮಾಣದ ಸಂಘಟನೆಗಳು ಏಕವ್ಯಕ್ತಿ ಮಾಲೀಕತ್ವ ಸಂಸ್ಥೆಗಳು, ಪಾಲುದಾರಿಕೆ ಸಂಸ್ಥೆಗಳು, ಹಿಂದೂ ಅವಿಭಕ್ತ ಕುಟುಂಬ ಸಂಸ್ಥೆಗಳು. ದೊಡ್ಡ ಪ್ರಮಾಣದ ಸಂಘಟನೆಗಳು. ಇನ್ನು 13ನೇ ಪ್ರಶ್ನೆ, ಪಾಲುದಾರಿಕೆ ವ್ಯವಹಾರ ಸಂಸ್ಥೆ ಎಂದರೇನು? ವಿಧಗಳಾವು? ಒಂದು ಸಂಸ್ಥೆಯಲ್ಲಿ ಒಬ್ಬರಿಗಿಂತ ಹೆಚ್ಚು ಜನ ಸೇರಿ ನಡೆಸುವ ವ್ಯವಹಾರವೇ ಪಾಲುದಾರಿಕೆ ವ್ಯವಹಾರ. ವಿಧಗಳು ಕ್ರಿಯಾಶೀಲ ಪಾಲುದಾರಿಕೆ, ತಟಸ್ಥ ಪಾಲುದಾರಿಕೆ, ನಾಮಮಾತ್ರ ಪಾಲುದಾರಿಕೆ, ಅಪ್ರಾಪ್ತ ವಯಸ್ಕ ಪಾಲುದಾರರು. ಇನ್ನು 14ನೇ ಪ್ರಶ್ನೆ, ಪಾಲುದಾರಿಕೆ ಸಂಸ್ಥೆಯ ಅನುಕೂಲಗಳನ್ನು ತಿಳಿಸಿ. ಸುಲಭ ರಚನೆ, ಹೆಚ್ಚಿನ ಬಂಡವಾಳ, ಹೆಚ್ಚಿನ ಪರಿಣಿತಿ, ವಿಶ್ವಾಸಾರ್ಹತೆ, ನಷ್ಟದ ಹಂಚಿಕೆ, ವ್ಯವಹಾರದ ರಹಸ್ಯ, ಸರಳ ವಿಸರ್ಜನೆ.
ಇನ್ನು 15ನೇ ಪ್ರಶ್ನೆ, ಏಕ ವ್ಯಕ್ತಿ ಮಾಲೀಕತ್ವ ಸಂಸ್ಥೆಗಳ ದೋಷಗಳನ್ನು ಪಟ್ಟಿ ಮಾಡಿ. ಬಂಡವಾಳದ ಮಿತಿ, ಸೀಮಿತ ಆಡಳಿತ ಕೌಶಲ್ಯಗಳು, ಸೂಕ್ತ ನಿರ್ಣಯ ತೆಗೆದುಕೊಳ್ಳುವುದು ಕಷ್ಟ, ನಷ್ಟದ ಹೊಣೆ ಒಬ್ಬರೇ ಹೊರಬೇಕಾಗುವುದು, ಮಾಲೀಕನ ನಿಧನ ಅಥವಾ ದಿವಾಳಿಯಿಂದ ಸಂಸ್ಥೆ ಮುಚ್ಚಬೇಕಾಗುವುದು. 16ನೇ ಪ್ರಶ್ನೆ, ಸಂಸ್ಥೆಗಳ ನೋಂದಣಿಯಿಂದ ಆಗುವ ಉಪಯೋಗಗಳನ್ನು ತಿಳಿಸಿ. 100 ಮೀರಿದ ಸಾಲ ವಸೂಲಿಗೆ ಮೂರನೇ ವ್ಯಕ್ತಿ ವಿರುದ್ಧ ನ್ಯಾಯಾಲಯದಲ್ಲಿ ದಾವೆ ಹೂಡಬಹುದು. ಇತರೆ ಪಾಲುದಾರನ ಸಾಲ ವಸೂಲಾತಿ ಸಾಲ ವಸೂಲಾತಿಗಾಗಿಯೂ ದಾವೆ ಹೂಡಬಹುದು. ನೋಂದಣಿಯಾಗದ ಸಂಸ್ಥೆ ಅಥವಾ ಪಾಲುದಾರರ ವಿರುದ್ಧ ದಾವೆ ಹೂಡಬಹುದು. ನೋಂದಣಿಯಾಗದ ಸಂಸ್ಥೆ ಅಥವಾ ಪಾಲುದಾರರ ವಿರುದ್ಧ ಸಂಸ್ಥೆಯ ವಿಸರ್ಜನೆ ಅಥವಾ ಲೆಕ್ಕಪತ್ರ ಇತ್ಯರ್ಥಕ್ಕಾಗಿ ದಾವೆ ಹೂಡಬಹುದು. ಈ ರೀತಿಯಾಗಿ ಈ ಒಂದು ಅಧ್ಯಾಯಕ್ಕೆ ಸಂಬಂಧಿಸಿದಂತೆ LBA ಪ್ರಶ್ನೋತ್ತರಗಳನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಇತರ ಒಂದು ವಿಡಿಯೋಗಳು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರ್ತದೆ, ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಿಕೊಳ್ಳಬಹುದು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಇತರ ವಿಡಿಯೋಗಳನ್ನು ವೀಕ್ಷಿಸ್ತಾರೆ. ಧನ್ಯವಾದಗಳು.